ಯುದ್ಧದಲ್ಲಿ ಇರಾನ್ ಜಾಣನ, ಇಸ್ರೇಲ್ ಜಾಣನ? ಜಾಣ ಅಂದರೆ ಯಾವ ಥರ ಎಕನಾಮಿಕಲಿ ಮಾತಾಡ್ತೀವಿ ನಾವು. ಯುದ್ಧತಂತ್ರ ಬೇರೆ, ರಣತಂತ್ರಗಳು ಬೇರೆ. ಬಳಸ್ತಾ ಇರ್ತಕ್ಕಂಥ ವೆಪನ್ಗಳ ಆಧಾರದಲ್ಲಿ ಅಂತ ಬಂದಾಗ ನಾವು ಇದನ್ನು ಕೂಡ ಗಮನಿಸಬೇಕಾಗತ್ತೆ. ಇಲ್ಲಿ ಇರಾನ್ ಒಂದು ದಿನದ ಯುದ್ಧದ ಖರ್ಚನ್ನಾಗಿ ಎಷ್ಟು ಹಣ ವ್ಯಯಿಸ್ತಾ ಇದೆ, at the same time Israel ಒಂದು ದಿನಕ್ಕೆ ಏನು ಖರ್ಚು ಮಾಡ್ತಾ ಇದೆ, ಇದು ಬಹಳ ಬಹಳ ಇಂಪಾರ್ಟೆಂಟ್. ಇದು ಇಸ್ರೇಲ್ ಬಳಿ ಇರ್ತಕ್ಕಂಥ ಶಸ್ತ್ರಾಸ್ತ್ರಗಳು ಏನು ಖರ್ಚಾಗುತ್ತೆ ಅಂತ ನಾವು ನೋಡಿದಾಗ ನೋಡಿ, ಇಲ್ಲಿ ಐರನ್ ಡೋಮ್ ಇಂಟರ್ಸೆಪ್ಟರ್ ದಿನಕ್ಕೆ ಒಂದು ಪಾಯಿಂಟ್ ಎರಡು ಆರು ಕೋಟಿ ಖರ್ಚಾಗುತ್ತೆ. ಅದಕ್ಕೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ಬರೀ ಐರನ್ ಡೋಮ್ನ ಇಂಟರ್ಸೆಪ್ಟರ್ಗೆ ದಿನವೊಂದಕ್ಕೆ ಇಸ್ರೇಲ್ ಖರ್ಚು ಮಾಡ್ತಾ ಇದೆ. ಡೇವಿಡ್ ಸ್ಲಿಂಗ್ ಇಂಟರ್ಸೆಪ್ಟರ್ ದಿನಕ್ಕೆ ಎಂಟು ಪಾಯಿಂಟ್ ನಾಲ್ಕು ಕೋಟಿ, ಎಂಟು ಕೋಟಿ ನಲವತ್ತು ಲಕ್ಷ ಬರೀ ಡೇವಿಡ್ ಸ್ಲಿಂಗ್. ಅಂದರೆ ಐರನ್ ಡೋಮ್ನ ಎರಡನೇ ಹಂತದಲ್ಲಿ ಕ್ಷಿಪಣಿಗಳು ಬಂದಾಗ ಅದನ್ನು ಹೊಡೆದು ಉರುಳಿಸುವುದಕ್ಕೆ ಇದಕ್ಕೆ ವ್ಯಯ ಆಗೋದಿಷ್ಟು. ಆ್ಯರೋ ಇಂಟರ್ಸೆಪ್ಟರ್ ಮಿಸೈಲ್, ಇದು ಮೂರನೇ ಹಂತ ಇದೆ ಐರನ್ ಡೋಮಲ್ಲಿ. ಆ್ಯರೋ ಇಂಟರ್ಸೆಪ್ಟರ್ ಮಿಸೈಲ್ಗೆ ದಿನಕ್ಕೆ ಇಪ್ಪತ್ತೈದು ಪಾಯಿಂಟ್ ಎರಡು ಕೋಟಿ ಖರ್ಚಾಗುತ್ತೆ. ಒಂದೇ ಒಂದು ದಿನದ ಯುದ್ಧದ ಖರ್ಚು ನಾನು ಮಾತಾಡ್ತಿರೋದಿಲ್ಲಿ. ಐರನ್ ಬೀಮ್ ಅಂತ ಒಂದಿದೆ. ಇರಾನ್ ಅಂದರೆ ಇಸ್ರೇಲ್ ಇಲ್ಲಿ ಬಳಸ್ತಾ ಇರುವುದರಲ್ಲಿ ಅತ್ಯಂತ ಕಡಿಮೆ, ತುಂಬ ಲೋ ಬಜೆಟ್ನ ಒಂದು ಯುದ್ಧದ ಸಾಮಗ್ರಿ ಅಂತ ಹೇಳಿದ್ರೆ ಇದು ಇಸ್ರೇಲ್ನ ಐರನ್ ಬೀಮ್ ಲೇಸರ್ ಶಾಟ್. ಒಂದು ಶಾಟ್ಗೆ ಒಂದು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಮಿಸೈಲ್ ಡಿಫೆನ್ಸ್ ಅಂತ ಬಂದಾಗ ಮಿಸೈಲ್ ಡಿಫೆನ್ಸ್ ಅಂತ ಬಂದಾಗ ಒಂದು ರಾತ್ರಿಗೆ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತು ಕೋಟಿ ಬೇಕು. ಒಂದೇ ಒಂದು ರಾತ್ರಿಗೆ ಮಿಸೈಲ್ ಡಿಫೆನ್ಸ್ಗೆ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತು ಕೋಟಿ ರೂಪಾಯಿ ಬೇಕಾಗುತ್ತೆ ಡಿಫೆನ್ಸ್ ಮಾಡೋದು ಅದೊಂದಕ್ಕೇನೆ. ಒಟ್ಟಾರೆ ದಿನವೊಂದಕ್ಕೆ ಇಸ್ರೇಲ್ ಖರ್ಚು ಮಾಡ್ತಿರೋದು ಅರವತ್ತು ಸಾವಿರದ ಒಂಬೈನೂರು ಕೋಟಿ ರೂಪಾಯಿಗಳು. ಭಾರತದಲ್ಲಿ ಎಷ್ಟೋ ರಾಜ್ಯಗಳ ಒಂದು ವರ್ಷದ ಬಜೆಟ್ ಇದು. ಒಂದು ವರ್ಷದ ಬಜೆಟ್ ಹಣ ಇದೆಯಲ್ಲ, ಒಂದೇ ಒಂದು ದಿನಕ್ಕೆ ಯುದ್ಧಕ್ಕೆ ಅಂತೇಳಿ ಇಸ್ರೇಲ್ ಖರ್ಚು ಮಾಡ್ತಾ ಇದೆ. ಇದೇ ಥರ ಖರ್ಚು ಮಾಡ್ಕೊಂಡು ಹೋದರೆ ಎಷ್ಟು ದಿನಗಳ ಕಾಲ ಯುದ್ಧವನ್ನು ಎಳೆಯೋದಕ್ಕೆ ಸಾಧ್ಯ? ಇದೊಂದು ಪಾಯಿಂಟ್ ಇದೆ. ನಮ್ಮ ಕರ್ನಾಟಕದ ಗ್ಯಾರಂಟಿ ಯೋಜನೆ ಅಂತ ಅಂದ್ಕೊಳ್ಳೋಣ ಉದಾಹರಣೆಗೆ. ಕರ್ನಾಟಕದ ಬಜೆಟ್ ಬಿಡಿ, ನಾಲ್ಕು ಲಕ್ಷ ಕೋಟಿ ದಾಟುತ್ತೆ ಅಲ್ಲಿ. ಗ್ಯಾರಂಟಿ ಅಂತ ಬಂದರೆ ಐವತ್ತಾರು ಸಾವಿರ ಕೋಟಿ ಅರವತ್ತು ಸಾವಿರ ಕೋಟಿ ಇದೆ ಐದು ಗ್ಯಾರಂಟಿ ಯೋಜನೆಗಳಿಗೆ ಅಂತ ಸರ್ಕಾರ ಹೇಳುತ್ತಲ್ಲ, ಅದು ಒಂದು ದಿನದ ಖರ್ಚು ಇಸ್ರೇಲ್ ಯುದ್ಧದಲ್ಲಿ ಅಂತ. ಆಯ್ತಪ್ಪ, ಇರಾನ್ ಕಥೆ ಏನು ನೋಡಿ, ಅವರು ಅರವತ್ತೊಂದು ಸಾವಿರದ ಸಾವಿರ ಕೋಟಿವರೆಗೂ ಇಸ್ರೇಲ್ ಖರ್ಚು ಮಾಡ್ತಾ ಇದ್ದಾರೆ. ಇರಾನ್ನ ಒಂದು ದಿನದ ಯುದ್ಧದ ಖರ್ಚು, ಬೇರೆ ಬೇರೆ ಕ್ಷಿಪಣಿ ಡ್ರೋನ್ಗಳು ಅದನ್ನು ಹೇಳ್ಕೊಂಡು ಬರ್ತೀನಿ ನಾನು. ಶಹೇದ್ ಒನ್ ತರ್ಟಿ ಸಿಕ್ಸ್ ಅಂತ ಇದೆ ಡ್ರೋನ್ ಇದು. ದಿನಕ್ಕಿದಕ್ಕೆ ಇರಾನ್ಗೆ ಖರ್ಚಾಗೋದು ಅರವತ್ತೇಳು ಪಾಯಿಂಟ್ ಎರಡು ಲಕ್ಷ ರೂಪಾಯಿಗಳು. Shahed one twenty nine U A V ದಿನಕ್ಕೆ ಎಂಬತ್ನಾಲ್ಕು ಕೋಟಿ ಖರ್ಚಾಗುತ್ತೆ. ಮೊಹಾಜೆರ್ ಡ್ರೋನ್ ಇದೆಯಲ್ಲ ಈ ಸೀರೀಸ್ಗೆ ದಿನಕ್ಕೆ ನಾಲ್ಕು ಪಾಯಿಂಟ್ ಎರಡು ಕೋಟಿ ಖರ್ಚಾಗುತ್ತೆ. ಅಬಾಬಿಲಪ್ ಡ್ರೋನ್ ಸೀರೀಸ್ ದಿನಕ್ಕೆ ಎರಡು ಪಾಯಿಂಟ್ ಐದು ಎರಡು ಕೋಟಿ ಖರ್ಚಾಗುತ್ತೆ ಅವ್ರಿಗೆ. Karrar U C B A strike drone ದಿನಕ್ಕೆ ಹದಿನಾರು ಪಾಯಿಂಟ್ ಎಂಟು ಕೋಟಿ ಖರ್ಚು ಮಾಡ್ತಾರೆ ಅವರು. ಒಟ್ಟಾರೆ ಇರಾನ್ನ ಒಂದು ದಿನದ ಯುದ್ಧದ ಖರ್ಚು ಎಷ್ಟಪ್ಪ ಅಂದರೆ ಸಾವಿರದ ಆರುನೂರ ಎಂಬತ್ತು ಕೋಟಿ ರೂಪಾಯಿಗಳು. ವೆರಾಸ್ ಇಸ್ರೇಲ್ ಅರವತ್ತು ಅರವತ್ತು ಸಾವಿರದ ಒಂಬೈನೂರು ಕೋಟಿ ಖರ್ಚು ಮಾಡುತ್ತೆ. ಅಂದರೆ ಇರಾನ್ಗಿಂತ ಇಸ್ರೇಲ್ ಖರ್ಚು ಮಾಡ್ತಿರ್ತಕ್ಕಂಥ ಹಣ ಇದೆಯಲ್ಲ, ಐವತ್ತು ಐವತ್ತೈದು ಪಟ್ಟು ಜಾಸ್ತಿ ಖರ್ಚು ಮಾಡ್ತಾ ಇದ್ದಾರೆ. ಡ್ಯಾಮೇಜ್ ವೈಸ್ ಅಂತ ಬಂದಾಗ ಇರಾನ್ ಇಸ್ರೇಲ್ಗೆ ಸ್ವಲ್ಪ ಕಡಿಮೆ ಡ್ಯಾಮೇಜ್ ಮಾಡಿರಬಹುದು, ಆದರೆ ಇರಾನ್ ಮಾಡ್ತಿರ್ತಕ್ಕಂಥ ವೆಚ್ಚಕ್ಕೆ ಹೋಲಿಸ್ಕೊಂಡಾಗ, ಇಸ್ರೇಲ್ಗೆ ಕಂಪೇರ್ ಮಾಡಿಕೊಂಡಾಗ ಇರಾನ್ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಹಾನಿಯನ್ನು ಮಾಡುವಲ್ಲಿ ಯಶಸ್ವಿಯಾಗಿದೆ ಅಂತ.
ಒಂದು ಕಡೆ ಚೆಕ್ ಮಾಡಿದ್ರೆ ಪ್ರತಿಷ್ಠೆ ವರ್ಸಸ್ ಬಜೆಟ್ ಯುದ್ಧನ ಇದು. ಹೇಗೆ ಇರಾನ್ ತುಂಬ ಕ್ಯಾಲ್ಕುಲೇಟ್ ಆಗಿ ಅದರ ಹಣವನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು, ಟೈಮನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು, ಪ್ರಿಸೈಸ್ ಆಗಿ ಐರನ್ ಡೋಮನ್ನು ಉಲ್ಲಂಘಿಸಿ, ನೋಡಿ ನಿಮಗೆ ಐರನ್ ಡೋಮ್ ತುಂಬ ತುಂಬ ಅದ್ಭುತ, ಅದನ್ನು ಯಾರೂ ಭೇದಿಸೋಕ್ಕಾಗಲ್ಲ ಹಾಗೆ ಹೀಗೆ ಅಂತೆಲ್ಲ ವಿಶ್ವದಲ್ಲಿ ಒಂದು ನಂಬಿಕೆ ಬೇರೂರಿತ್ತು. ಇವತ್ತು ಇರಾನ್ ಅಂತ ಇರಾನ್ ಯಾವತ್ತೂ ಏನು ಕೊಚ್ಕೊಂಡಂಗಿಲ್ಲ ಅವರು. ನಮ್ಮ ಹತ್ರ ಅದಿದೆ, ನಮ್ಮ ಹತ್ರ ಇದಿದೆ, ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಹೇಳ್ದಂಗಿಲ್ಲ. ಆದರೆ ಇಂತಹ ಇರಾನ್ ಇವತ್ತು ಐರನ್ ಡೋಮನ್ನು ಬ್ರೀಚ್ ಮಾಡುವಲ್ಲಿ, ಅದನ್ನು ಭೇದಿಸಿ ನುಗ್ಗುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ ಟೆಕ್ನಾಲಜಿ ವೈಸ್ ಇವ್ರದ್ದು ಕಡಿಮೆ ಬೆಲೆ ಇರಬಹುದು, ಬೆಲೆ ಕಡಿಮೆ ಇರಬಹುದು, ಆದರೆ ಅದನ್ನು ದಾಟುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ. ಇರಾನ್ ಬಳಸ್ತಾ ಇರತಕ್ಕಂಥ ಒಂದು ಡ್ರೋನ್ನ ಬೆಲೆ ಹದಿನೇಳರಿಂದ ಎಪ್ಪತ್ತು ಲಕ್ಷ ರೂಪಾಯಿ. ಇದು ಈ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಒಂದು ಡ್ರೋನ್ಗೆ ಇರಾನ್ ಹದಿನೇಳು ಲಕ್ಷ ರೂಪಾಯಿಂದ ಎಪ್ಪತ್ತು ಲಕ್ಷ ರೂಪಾಯಿವರೆಗೂ ಖರ್ಚು ಮಾಡುತ್ತೆ. ಏನಾಗುತ್ತೆ ಇಲ್ಲಿ, ಇರಾನ್ನ ಒಂದು ಡ್ರೋನ್ ಬಂದುಬಿಡ್ತಪ್ಪ ಆಯಿತು, ಡ್ರೋನ್ ಇಸ್ರೇಲ್ ಕಡೆಗೆ ಬರ್ತಾ ಇದೆ, ತಡಿಬೇಕಿದೆನಾ ಅಂತ ಬಂದಾಗ ಇಸ್ರೇಲ್ ಒಂದು ಡ್ರೋನ್ ತಡೆಯೋಕೆ ಎಷ್ಟು ಖರ್ಚು ಮಾಡುತ್ತೆ ಅಂದರೆ ಇಪ್ಪತ್ತೈದು ಕೋಟಿ ಬರೀ ಒಂದೇ ಒಂದು ಡ್ರೋನ್ ತಡೆಯೋದಕ್ಕೆ ಅವ್ರು ಖರ್ಚು ಮಾಡ್ತಿರೋದು. ಹಾಗಾಗಿ ಈ ಕಡೆ ಇರಾನ್ ಬಜೆಟ್ ಯುದ್ಧವನ್ನು ಮಾಡ್ತಾ ಇದ್ದರೆ ಇಸ್ರೇಲ್ಗೆ ಪ್ರತಿಷ್ಠೆ ಕೂಡ ಹೌದು, ದೊಡ್ಡ ಮಟ್ಟದಲ್ಲಿ ಇಸ್ರೇಲ್ನ ಹಣದ ಒಂದು ನಿಧಿ ಇದೆಯಲ್ಲ ಅದನ್ನೇ ಈ ಯುದ್ಧ ಕರಗಿಸೋಕ್ಕೆ ಶುರು ಮಾಡಿದೆ ಅಂತ.